Star Logy YouTube ವೀಕ್ಷಕರೆಲ್ಲರಿಗೂ ನನ್ನ ನಮಸ್ಕಾರ. ಈ ದಿನ ಮದುವೆ ಜೀವನದ ಬಗ್ಗೆ, ಮದುವೆ ಆಗಿರೋರು ಆಗದೇ ಇರೋರು ನೋಡಲೇಬೇಕಾದ ಒಂದು ಜ್ಯೋತಿಷ್ಯದ ಒಂದು ಮಾಹಿತಿಯ ಬಗ್ಗೆ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಕೆಲವರು ಯಾವ ರೀತಿ ಪ್ರಶ್ನೆ ಮಾಡ್ತಾರಂತಂದರೆ, ನನ್ನ ಮೊದಲನೇ ವಿವಾಹ ಡೈವರ್ಸ್ ಆಗಿದೆ ಅಥವಾ ವಿಚ್ಛೇದನ ಆಗಿದೆ, ಮುರಿದೋಗಿದೆ, ಸಪ್ರೇಷನ್ ಆಗಿದ್ದೀವಿ, ನನ್ನ ಮುಂದಿನ ಜೀವನ ಹೇಗೆ ಅನ್ನುವಂಥ ಕ್ವಶನ್ ಮಾರ್ಕ್ ಇರುತ್ತೆ. ಇನ್ನು ಕೆಲವರು ನನಗೆ ಎರಡನೇ ಮದುವೆ ಆದರೂ ಸಮಸ್ಯೆ ಆಗ್ತಾ ಇದೆ, ನನಗೆ ಅರ್ಥ ಮಾಡ್ಕೊಳ್ಳೋರು ಸಿಗ್ತಾನೇ ಇಲ್ಲ, ನಾವು ಸಪ್ರೇಟಾಗಿದ್ದೀವಿ ಅಂತ. ಇನ್ನು ಕೆಲವರು ಎರಡು ಮದುವೆ ಈ ಥರ ಆಗೋಗಿದೆಯಪ್ಪ, ಇನ್ನು ಮುಂದೆ ಹೇಗೋ ಏನೋ ಅಂತ ಒಂದು ಯೋಚನೆ ಮಾಡಬಹುದು. ಕೆಲವರಿಗೆ ಮದುವೆನೇ ಬೇಡ ಅನ್ನುವಂತಹ ಒಂದು ನಿರ್ಧಾರಕ್ಕೆ ಬರ್ತಾರೆ. ಸೊ ಈಗಿನ ಕಾಲದಲ್ಲಂತೂ ಇಂಥ ವಿಷಯಗಳು ಕಾಮನ್ ಆಗಿಬಿಟ್ಟಿದೆ. ಎರಡು ಮದುವೆ, ಮೂರು ಮದುವೆ, ಈ ಥರ ಡಿವೋರ್ಸ್ ಆಗೋದು ಇವೆಲ್ಲ ಕಾಮನ್ ಆಗಿ ನೋಡ್ತಾ ಇರ್ತೀವಿ. ಸೊ ಹಲವರು ಅಂದ್ಕೊಳ್ಳೋದು ಏನಪ್ಪ ಅಂತಂದರೆ, ಫಸ್ಟ್ ಮ್ಯಾರೇಜು ಚೆನ್ನಾಗಿಲ್ಲ ಅಂದರೆ ಸೆಕೆಂಡ್ ಮ್ಯಾರೇಜು ಹಿಂಗೆ ಆಗುತ್ತೆ. ಯಾಕೆಂದರೆ ನಾವು ಹೇಗೆ ಬಿಹೇವ್ ಮಾಡ್ತೀವಿ, ನಾವು ಯಾವ ಥರ ಒಂದು ಡಿಸೈಡ್ ಮಾಡ್ತೀವಿ ಅನ್ನೋದ್ರ ಮೇಲೆ ಅವರು ನಿರ್ಧಾರ ಮಾಡಿರ್ತಾರೆ. ಫಸ್ಟ್ ಮ್ಯಾರೇಜೇ ನನ್ನ ಕೈಲಿ ನಿಭಾಯಿಸೋಕ್ಕಾಗಲಿಲ್ಲ, ಹಿಂಗಾಯಿತು ಹಂಗಾಯ್ತು, ಅವ್ರು ಹಿಂಗೆ ಮಾಡಿದ್ಮೇಲೆ ಇನ್ನೇ ಸೆಕೆಂಡ್ ಮ್ಯಾರೇಜ್ ಹಿಂಗೆ ಏನಾಗುತ್ತೆ, ಅವರು ಎಂಥವ್ರು ಇರ್ತಾರೆ, ಹಿಂಗೆ ಆಗುತ್ತೆ ಅನ್ನೋಂತಹ ಕಲ್ಪನೆ ಯೋಚನೆ ಇರುತ್ತೆ. ನಿಮ್ಮ ಜನ್ಮ ಕುಂಡಲಿಯಿಂದ ನನ್ನ ವೈವಾಹಿಕ ಜೀವನ ಹೇಗಿದೆ ಎಂದು ನವಾಂಶ ಕುಂಡಲಿಯಿಂದ ನೋಡಬಹುದಾ? ನವಾಂಶ ಕುಂಡಲಿಯಲ್ಲಿ ಮ್ಯಾರಿಡ್ ಲೈಫ್ ಬಗ್ಗೆ ಎಷ್ಟೆಲ್ಲ ವಿಷಯಗಳ ಬಗ್ಗೆ ನಾವು ನೋಡಬಹುದು ಅನ್ನೋದ್ರ ಬಗ್ಗೆ ಇವತ್ತು ಕೆಲವೊಂದು ಬೇಸಿಕ್ ವಿಚಾರಗಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಯಾಕೆಂದರೆ ನವಾಂಶ ಕುಂಡಲಿ ಬಗ್ಗೆ ಹಲವು ವಿಷಯಗಳ ಬಗ್ಗೆ ಈ ತಿಳಿಸಿದ್ದೇನೆ. ಇನ್ನು ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ವೋ ನೀವು ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಆ ಚಾನಲಲ್ಲಿ ಎಲ್ಲ ಲೀಸ್ಟ್ ವಿಡಿಯೋ ಇದೆ ನವಾಂಶದ ಬಗ್ಗೆ, ತುಂಬ ವಿಷಯಗಳ ಬಗ್ಗೆ ಮಾತಾಡಿದೆ ನವಾಂಶದ ಬಗ್ಗೆ. ಇನ್ನೂ ತುಂಬ ಇದೆ ಮಾತಾಡೋದು. ನವಾಂಶದ ಬಗ್ಗೆ ಎಷ್ಟು ಮಾತಾಡಿದ್ರೂ ಸಾಕಾಗಲ್ಲ, ಅಷ್ಟು ವಿಷಯಗಳಿದೆ. ಈಗ ನಿಮ್ಮ ಮದುವೆ ಜೀವನ ಹೇಗಿದೆ, ನಿಮ್ಮ ಮದುವೆ ಜೀವನದಲ್ಲಿ ಏನೆಲ್ಲ ಬರುವಂತಹ ಸಂಗಾತಿಗಳ ಕ್ಯಾರೆಕ್ಟರ್ ಯಾವ ಥರದ್ದು, ಮದುವೆ ಜೀವನದ ಆಗು ಹೋಗುಗಳು, ಅನೇಕ ವಿಷಯಗಳು ನವಾಂಶ ಬಿಚ್ಚಿಡುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಸೊ ನವಾಂಶಕ್ಕೆ ಅಂತ ಬಂದಾಗ ನಾವು ಇಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಸೂತ್ರಗಳನ್ನು ನಾವು ಇಲ್ಲಿ ತಿಳ್ಕೊಬೇಕಾಗುತ್ತೆ. ಲಗ್ನ ಮತ್ತು ನವಾಂಶ ಎರಡನ್ನೂ ನಾವು ಮರ್ಜ್ ಮಾಡಿ ನೋಡಬೇಕಾಗುತ್ತೆ. ಬರೇ ನವಾಂಶನ ಮಾತ್ರ ನೋಡೋದು ಅಥವಾ ಲಗ್ನನ ನೋಡದೇ ಇರೋದು ಆ ಥರ ಆಗಲ್ಲ. ಸೊ ಈ ಲಗ್ನ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದು ಬೇಸಿಕ್ ಆಗಿ ಇಲ್ಲಿ ತಗೋಬೇಕಾಗುತ್ತೆ. ಆಮೇಲೆ ಇಲ್ಲಿರೋಂತಹ ಪೊಸಿಷನ್ನು ಇಲ್ಲಿ ಹೇಗಿದೆ ಅಂತ ನೋಡೋಂಥದ್ದು. ಇಲ್ಲಿ ಮೇಲ್ನೋಟಕ್ಕೆ ನಾವು ಮನುಷ್ಯ ಹೇಗೆ ಕಾಣ್ತೀವಿ ಮೇಲ್ನೋಟಕ್ಕೆ ಅನ್ನೋದನ್ನ ಲಗ್ನ ಕುಂಡಲಿ ಅಂತೀವಿ. ಒಳಗಡೆ ಆಪ್ರೇಷನ್ ಮಾಡಿ ಒಳಗಡೆ ನೋಡಬೇಕು ಅಂತಂದಾಗ ಹೇಗೆ ಕಾಣುತ್ತೆ ಅನ್ನೋದನ್ನು ನವಾಂಶ ನೋಡೋಂಥದ್ದು. ಈ ಥರ ನಾವು ಉದಾಹರಣೆ ತಗೊಂಡು ನೋಡಬೇಕಾಗುತ್ತೆ. ಮೇನ್ ಆಗಿ ಮ್ಯಾರಿಡ್ ಲೈಫಲ್ಲಿ ಇಷ್ಟೆಲ್ಲ ಸಮಸ್ಯೆಗಳು, ಫಸ್ಟ್ ಮ್ಯಾರೇಜು ಸೆಕೆಂಡ್ ಮ್ಯಾರೇಜು ಆಗೋಂಥದ್ದು, ಡಿವೋರ್ಸ್ ಆಗೋಂಥದ್ದು, ವಿಧವಾ ವಿಧವೆ ಅಥವಾ ವಿಧುರ ಅಂತ ಒಂದು ಏನು ಕರಿತೀವಿ ಆ ಥರ ಹೆಂಡ್ತಿ ಸತ್ತೋಗೋದು, ಗಂಡ ಸತ್ತೋಗೋದಾಗಿರ್ಬೋದು. ಆಮೇಲೆ ಇದರಲ್ಲಿ ವೈವಾಹಿಕ ಜೀವನದಲ್ಲಿ ಎಷ್ಟು ತೃಪ್ತಿಕರವಾಗಿದ್ದಾರೆ ಇವರು, ಎಷ್ಟು ಮಟ್ಟಿಗೆ ಮ್ಯಾರಿಡ್ ಲೈಫಲ್ಲಿ ಇವರು ಸಕ್ಸಸ್ಫುಲ್ ಆಗಿ ಇರ್ತಾರೆ ಅನ್ನೋದನ್ನೆಲ್ಲ ನವಾಂಶದಲ್ಲಿ ಅನೇಕ ವಿಚಾರಗಳನ್ನು ನಾವಿಲ್ಲಿ ನೋಡಬಹುದು. ಸೊ ಇಲ್ಲೊಂದು ಏನಂತಂದರೆ, ಸೊ ನಾವು ಯಾವುದೇ ಕೆ ಪಿ ಸಿಸ್ಟಮ್ ಎಲ್ಲ ತಗೊಂಡಾಗ ಅಲ್ಲಿ ಕೆಲವೊಂದು ಏಳನೇ ಮನೆ ಒಂಬತ್ತನೇ ಮನೆ ನೋಡಿದಾಗ ಗೊತ್ತಾಗೋಗುತ್ತೆ ಅಂತ ಹೇಳ್ತೀವಿ. ಬಟ್ ಆದರೆ ಸೊ ಇಲ್ಲಿ ವೇದಿಕಲ್ಲಿ ತುಂಬ ಇಂಪಾರ್ಟೆಂಟು. ಸೊ ಒಬ್ಬ ಸಂಗಾತಿಯ ಕ್ಯಾರೆಕ್ಟರ್ ಬಗ್ಗೆ, ಅವರ ಹುಟ್ಟು ಗುಣ ಬಗ್ಗೆ ಆಗಿರ್ಬೋದು, ಅನೇಕ ವಿಷಯಗಳು ನವಾಂಶದಲ್ಲಿ ಸಿಗುತ್ತೆ. ಸೊ ಹಾಗಾಗಿ ಕೆಲವೊಂದು ವಿಷಯಗಳು ಇಲ್ಲಿ ತುಂಬ ನಮಗೆ ಜೀವನದ ಬಗ್ಗೆ ಅರ್ಥ ಆಗುತ್ತೆ, ಕೆಲವೊಂದು ವಿಷಯಗಳು ಕೆ ಪಿನಲ್ಲೂ ಅರ್ಥ ಆಗುತ್ತೆ. ಸೊ ಹಂಗೆ ಏನೇ ಇಲ್ಲಿ ನವಾಂಶದ ಬಗ್ಗೆ ನಾವು ಇಲ್ಲಿ ನೋಡೋದಾದರೆ ಯಾವ ಥರ ಅಂತಂದಾಗ, ಮೇನ್ ಆಗಿ ನವಾಂಶದಲ್ಲಿ ಲಗ್ನ ವೆರಿ ಇಂಪಾರ್ಟೆಂಟ್ ನಾವು ಹೇಳ್ತಾನೆ ಇರ್ತೀವಿ. ಲಗ್ನ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಹಾಗಾಗಿ ಲಗ್ನ ಹೇಗಿರುತ್ತೋ ಅದ್ರ ಮೇಲೇ ಅವರ ಮ್ಯಾರೇಜಲ್ಲಿ ಅವ್ರ ಇಂಟ್ರೆಸ್ಟ್ ಆಗಿರ್ಬೋದು, ಯಾವ ಥರ ಅವರ ಒಂದು ಕನ್ವೀನಿಯನ್ಸ್ ಯಾವ ಥರ ಮಾಡ್ತಾರೆ, ಮತ್ತು ಅವರ ಇಂಟೆನ್ಸಿಟಿ ಏನು, ಮತ್ತು ಅವರ ಹಾವಭಾವಗಳು ಹೇಗೆ, ಮತ್ತು ಅವರು ಏನು ಎಕ್ಸ್ಪೆಕ್ಟೇಷನ್ ಮಾಡ್ತಾರೆ ಮ್ಯಾರೇಜಿಂದ, ಅದೆಲ್ಲ ಲಗ್ನ ಹೇಳುತ್ತೆ ನವಾಂಶದಲ್ಲಿ. ಸೊ ಹಾಗಾಗಿ ಇಲ್ಲಿ ನಾವು ಎರಡನ್ನೂ ಹೇಗೆ ಮರ್ಜ್ ಮಾಡಿ ನೋಡಬೇಕು ಅಂತಂದರೆ, ಮೇನ್ ಆಗಿ ಒಂದು ಮದುವೆ ಜೀವನ ಇವ್ರ ಜಾತಕದಲ್ಲಿ ಚೆನ್ನಾಗಿದೆ ಚೆನ್ನಾಗಿಲ್ವಾ ಅಂತ ಅವ್ರ ಜಾತಕದಲ್ಲಿ ನಾವು ನೋಡ್ಕೋಬೇಕು ಅಂತಂದರೆ, ಸೊ ಮೊದಲನೇದಾಗಿ ಲಗ್ನ ಕುಂಡಲಿಯ ಒಂದು ಈ ಮನೆಯಲ್ಲಿ ಫಸ್ಟು ಲಗ್ನ ಯಾವುದು ಅಂತ ನೋಡ್ಕೋಬೇಕು, ಆ ಲಗ್ನಾಧಿಪತಿ ಯಾರಂತ ನೋಡ್ಕೋಬೇಕು. ಸೊ ಇಲ್ಲಿ ಉದಾಹರಣೆ ಕುಂಡಲಿ ತಗೊಂಡಾಗ ಲಗ್ನಾಧಿಪತಿ ಬುಧನಾಗಿದ್ದಾನೆ. ಈ ಬುಧ ಈ ಜಾತಕದಲ್ಲಿ ಅಂದರೆ ಈ ನವಾಂಶ ಕುಂಡಲಿಯಲ್ಲಿ ಹೇಗಿದ್ದಾನೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ನಾವು ನವಾಂಶ ಒಂದೇ ಡೈರೆಕ್ಟಾಗಿ ತಗೊಳ್ಳೋದಲ್ಲ, ಲಗ್ನ ಮತ್ತು ನವಾಂಶ ಎರಡನ್ನೂ ನಾವು ಮರ್ಜ್ ಮಾಡಿ ಸೊ ನೋಡಬೇಕಾಗುತ್ತೆ. ಆವಾಗ ಇಲ್ಲಿ ತುಂಬ ಅನೇಕ ವಿಚಾರಗಳು ನಮಗೆ ಸಿಗುತ್ತೆ. ಲಗ್ನಾಧಿಪತಿ ಮದುವೆ ಜೀವನಕ್ಕೆ ತುಂಬ ಸಪೋರ್ಟ್ ಆಗಿರಬೇಕು ಅಂತ ಹೇಳ್ತೀವಿ. ಅಂತಂದರೆ ಅವರು ಇನ್ನೊಬ್ಬರ ಅವಶ್ಯಕತೆ ಅವರಿಗೆ ಸಿಗುತ್ತಾ, ಇನ್ನೊಬ್ಬರ ಅವಶ್ಯಕತೆ ಇದೆಯಾ ಇಲ್ವಾ ಅಂತ ಲಗ್ನಾಧಿಪತಿ ಮೇನಾಗಿ ನೋಡಬೇಕಾಗುತ್ತೆ. ಸೊ ಹಾಗಾಗಿ ಅದು ಯಾವ ಥರ ಅನ್ನೋದ್ರ ಬಗ್ಗೆ ನಾವು ನೋಡ್ಕೋಬೇಕಾಗುತ್ತೆ. ಸೊ ಇಲ್ಲಿ ನವಾಂಶದ ಒಂದು ಸ್ಥಿತಿ, ಲಗ್ನ ಹೇಗಿದೆ, ಗ್ರಹ ಹೇಗಿದೆ ಅಂತ ಇಲ್ಲಿ ನೋಡಬೇಕಾಗುತ್ತೆ. ಸೊ ಎರಡನೇದಾಗಿ ಏನು ಅಂತಂದರೆ, ಲಗ್ನಾಧಿಪತಿ ಎರಡು ಪಾಪಗ್ರಹಗಳ ಒಂದು ಸಂಬಂಧ ಅಥವಾ ಪೀಡಿತನಾಗಿರಬಾರ್ದು ಅಂತ ಹೇಳ್ತೀವಿ. ಲಗ್ನ ಕುಂಡಲಿಯ ಸಪ್ತಮ ಭಾವ ಮತ್ತು ಸಪ್ತಮಾಧಿಪತಿ ಇಲ್ಲಿ ಎಲ್ಲಿದ್ದಾನೆ, ಹೇಗಿದ್ದಾನೆ ಅನ್ನೋದನ್ನು ನೋಡ್ಕೋಬೇಕಾಗುತ್ತೆ. ಸೊ ಇಲ್ಲಿ ಲಗ್ನ ಕುಂಡಲಿಯ ಸಪ್ತಮಾಧಿಪತಿ ಗುರು ಈ ಲಗ್ನದಿಂದ ಎಂಟನೇ ಮನೆಯಲ್ಲಿ ಇದ್ದಾನೆ. ಸೊ ಇದು ಸ್ವಲ್ಪ ಪ್ರಾಬ್ಲಮ್ನ ತೋರಿಸ್ತಾ ಇದೆ. ಸೊ ಹಾಗಾಗಿ ಇಲ್ಲಿ ನಾವು ಸ್ಥಾನಗಳು ಮತ್ತು ಆ ಒಂದು ಗ್ರಹಗಳ ಸಂಯೋಗಗಳನ್ನು ಸಹ ಇಲ್ಲಿ ನೋಡ್ಕೋಬೇಕಾಗುತ್ತೆ, ಅಲ್ಲೇ ಗೊತ್ತಾಗುತ್ತೆ. ಆಮೇಲೆ ಶುಕ್ರನ ಸ್ಥಾನಗಳನ್ನು ತಗೋಬೇಕಾಗುತ್ತೆ. ಶುಕ್ರನ ಸ್ಥಾನಗಳನ್ನು ಹೇಗೆ ತಗೋಬೇಕು ಅಂದರೆ, ಶುಕ್ರ ಸೊ ಇಲ್ಲೇನು ಹೇಳ್ತೀವಿ, ಶುಕ್ರ ಇಲ್ಲಿ ವರ್ಗೋತ್ತಮನಾಗಿದ್ದಾನೆ, ತುಂಬ ಚೆನ್ನಾಗಿದ್ದಾನೆ ಅಂತ ಎಲ್ಲ ಹೇಳ್ಬೋದು. ಬಟ್ ಆದರೆ ಆ ಥರ ಏನೂ ಇಲ್ಲ, ವರ್ಗೋತ್ತಮ ಎಲ್ಲ ಇಲ್ಲಿ ವರ್ಕೇ ಆಗಲ್ಲ. ಫಸ್ಟ್ ಆಫ್ ಆಲು ತುಂಬ ಇಂಪಾರ್ಟೆಂಟಾಗಿ ಅರ್ಥ ಮಾಡ್ಕೋಬೇಕು. ನವಾಂಶ ಕುಂಡಲಿಯಲ್ಲಿ ಮೇನ್ ಆಗಿ ತುಲಾರಾಶಿ ವೆರಿ ಇಂಪಾರ್ಟೆಂಟ್ ಅಂತ ಹೇಳ್ತೀವಿ. ಸೊ ಈ ತುಲಾರಾಶಿಯಲ್ಲಿ ಯಾವ ಗ್ರಹ ಕೂತ್ಕೊಂಡಿರುತ್ತೋ, ಕೆಲವರು ಏನು ಹೇಳ್ತಾರೆ, ತುಲಾರಾಶಿಯಲ್ಲಿ ಶನಿ ಕೂತ್ಕೊಂಡ್ಬಿಟ್ರೆ ತುಂಬ ಸೂಪರ್ ಆಗಿರುತ್ತೆ, ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ತಾರೆ, ವರ್ಗೋತ್ತಮ ಅಂತ ಎಲ್ಲ ಹೇಳ್ತಾರೆ. ಬಟ್ ಆ ಥರ ಯಾವುದೂ ಇಲ್ಲಿ ವರ್ಕ್ ಆಗೋದಿಲ್ಲ. ಇದೇ ಬೇರೆ ಅದೇ ಬೇರೆ, ಅದನ್ನೇ ಸಪ್ರೇಟಾಗಿ ನೋಡಬೇಕು, ಇದನ್ನೇ ಸಪ್ರೇಟಾಗಿ ನೋಡಬೇಕು. ಅದನ್ನು ಇಲ್ಲಿ ತಂದು ಹಾಕೋದು, ಇದನ್ನು ಅಲ್ಲಿ ತಂದು ಹಾಕೋದು, ಇದೇ ತುಂಬ ಒಂದು ಪ್ರೊಡಕ್ಷನ್ಸ್ ಕರೆಕ್ಟಾಗಿ ಸಿಗೋಲ್ಲ ಅಂತ ಹೇಳೋದಕ್ಕೆ ಇದೇ ಕಾರಣಗಳು. ಎಲ್ಲೆಲ್ಲೋ ಏನೇನೋ ಮಾಡೋಕ್ಕೋಗಿ ಏನೇನೋ ಆಗ್ತತೆ. ಸೊ ಹಾಗಾಗಿ ಆ ಥರ ಮಾಡೋಂಗಿಲ್ಲ. ಸೊ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಇಲ್ಲಿ ನವಾಂಶದಲ್ಲಿ ಶುಕ್ರನ ಸ್ಥಾನ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಶುಕ್ರ ವೈವಾಹಿಕಕ್ಕೆ ಒಂದು ಕಾರಕನಾಗಿರುವ ಗ್ರಹ ಶುಕ್ರ ಜಾತಕದಲ್ಲಿ ಹೇಗಿದೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಕೆಲವರು ಏನು ಮಾಡ್ತಾರೆ ಅಂದರೆ, ಶುಕ್ರ ಬಂದ್ಬಿಟ್ಟು ಕನ್ಯಾ ರಾಶಿಯಲ್ಲಿ ನೀಚನಾಗ್ತಾನೆ, ಹಂಗಾಗಿ ಶುಕ್ರ ನವಾಂಶದಲ್ಲಿ ಕನ್ಯಾ ರಾಶಿಯಲ್ಲಿ ಇದ್ಬಿಟ್ರೆ ಮ್ಯಾರಿಡ್ ಲೈಫ್ ಚೆನ್ನಾಗಿರೋದಿಲ್ಲ, ಹಂಗೆ ಹಿಂಗೆ ಅಂತ ಕೆಲವರು ಹೇಳ್ಬೋದು. ಬಟ್ ಆದರೆ ಆ ಥರ ಏನೂ ಇಲ್ಲ. ಶುಕ್ರನ ಒಂದು ನೀಚತ್ವ ಇರೋದೇ ಬೇರೆ. ಶುಕ್ರ ಬಂದ್ಬಿಟ್ಟು ಮೇನ್ ಆಗಿ ತೊಂದರೆ ಕೊಡುವಂತಹ ರಾಶಿ ಸಿಂಹ ರಾಶಿ ಆಗಿರುತ್ತದೆ. ಸೊ ಇಲ್ಲಿದ್ರೇ ನೆಗೆಟಿವು, ಕನ್ಯಾ ರಾಶಿಯಲ್ಲಿದ್ದರೆ ಅಂತಹ ನೆಗೆಟಿವ್ ಯಾವೂ ಆಗೋದಿಲ್ಲ. ಕಾರಣ ಇಷ್ಟೇ, ಶುಕ್ರನಿಗೆ ಮಿತೃತ್ವ ಬುಧನಾಗಿರೋದ್ರಿಂದ ಅಂತಹ ಸಮಸ್ಯೆಗಳನ್ನು ಕೊಡೋದಿಲ್ಲ ಶುಕ್ರ ಇಲ್ಲಿದ್ರೆ. ಆದರೆ ಶುಕ್ರ ಅದೇ ಸಿಂಹ ರಾಶಿಯಲ್ಲಿ ಇದ್ಬಿಟ್ರೆ ತುಂಬ ನೆಗೆಟಿವ್ನ ಒಂದು ಮದುವೆ ಜೀವನದಲ್ಲಿ ನಾವು ನೋಡಬೇಕಾಗುತ್ತೆ. ಸೊ ಹಾಗಾಗಿ ಮೇನ್ ಆಗಿ ಏನಂದರೆ, ಶುಕ್ರ ಏನಾದರೂ ಸಿಂಹ ರಾಶಿಯಲ್ಲಿದ್ದು ಶುಕ್ರ ಏನಾದರೂ ಒಂದನೇ ಭಾವಕ್ಕೆ ಒಂದನೇ ಮನೆಗೆ ಏನಾದರೂ ಕನೆಕ್ಟ್ ಆದರೆ ಪಾರ್ಟ್ನರು ತುಂಬ ಒಂದು ಕಂಟ್ರೋಲ್ ಮಾಡುವವರಾಗಿರ್ತಾರೆ. ಅವರ ಪಾರ್ಟ್ನರು ಅಂದರೆ ಅವ್ರಿಗೆ ಹೆಂಗೆ ಹೇಳ್ಬೇಕು ಹಂಗೆ ಕೇಳೋವಂಥವ್ರು ಆಗಿರ್ತಾರೆ. ಮತ್ತು ಅವ್ರು ಹೇಳ್ದಂಗೆ ಕೇಳಬೇಕು, ಅಧಿಕಾರ ಅವ್ರದ್ದೇ ಇರುತ್ತೆ, ನಾನು ನಂದು ನಂದೇ ಆಗಬೇಕು ಅನ್ನೋಂತಹ ಮನೋಭಾವವನ್ನು ಹೊಂದಿರ್ತಾರೆ. ಅವ್ರ ಮೇಲೆ ಒಂದು ಹಿಡಿತವನ್ನು ಸಾಧಿಸೋರಾಗಿರ್ತಾರೆ. ಮತ್ತು ಇಲ್ಲಿ ಇವರು ಮಾಡುವ ತಪ್ಪು ಏನಪ್ಪ ಅಂತಂದರೆ, ಶುಕ್ರ ಏನಾದರೂ ಸಿಂಹರಾಶಿಯಲ್ಲಿ ಇರೋ ಅಂಥವ್ರ ಜಾತಕದಲ್ಲಿ ಇವ್ರು ಹೆಂಗೆ ಅಂತಂತಂದರೆ, ಇಲ್ಲಿ ಶುಕ್ರ ಬಂದ್ಬಿಟ್ಟು ರಾಜಗ್ರಹ ಅಂತ ಹೇಳ್ತೀವಿ. ಮತ್ತು ಇಲ್ಲಿ ಲಗ್ನಕ್ಕೆ ಏನಾದರೂ ಶುಕ್ರ ಒಂದು ಕನೆಕ್ಟ್ ಆದಾಗ ಏನಾಗುತ್ತೆ ಅಂತಂದರೆ, ಇಲ್ಲಿ ಇಬ್ಬರು ರಾಜರು ಒಂದೇ ಮನೇಲಿದ್ದರೆ ಏನಾಗುತ್ತೆ, ಫೈಟಿಂಗು ಪ್ರಾಬ್ಲಮ್ಮು ಜಾಸ್ತಿ ಆಗುತ್ತೆ. ಯಾಕೆಂದರೆ ಒಬ್ಬನೇ ಅಲ್ವಾ ರಾಜ, ಕಾಡಿಗೆ ಒಬ್ಬನೇ ರಾಜ. ಬಟ್ ಆದರೆ ಮನೇಲಿ ಇಬ್ಬರು ರಾಜರು ಇರಂಗಿಲ್ಲ. ಇಲ್ಲಿ ಮದುವೆ ಮಾಡ್ಕೊಂಡಿರೋಳು ನಾನು ರಾಜನ ರಾಣಿನ ಅಂತ ಫಸ್ಟು ಕ್ಲಾರಿಟಿ ತಗೋಬೇಕಾಗುತ್ತೆ. ಅವಳು ರಾಣಿ ಆಗಬೇಕು ಅಂತಂದರೆ ಓಕೆ, ಅಂದರೆ ಗಂಡನನ್ನು ರಾಜನ ಥರ ಟ್ರೀಟ್ ಮಾಡಬೇಕಾಗುತ್ತೆ. ರಾಜನ ಥರ ನೋಡಿದಾಗ ಮಾತ್ರ ಅವರು ರಾಣಿ ಆಗೋಕ್ಕೆ ಸಾಧ್ಯ. ಸರ್ವೆಂಟ್ ಥರ ನೋಡಿದ್ರು ಅಂತಂದರೆ ನೀನು ಹೆಂಗೆ ರಾಣಿ ಆಗ್ತೀಯಾ? ಅದನ್ನು ಫಸ್ಟು ಯೋಚನೆ ಮಾಡಬೇಕಾಗುತ್ತೆ. ನೀನು ರಾಣಿ ಆಗಬೇಕು ಅಂತಂದರೆ ಫಸ್ಟು ಅವರು ರಾಜ ಆಗಬೇಕು. ಅವ್ನು ರಾಜ ಆದಮೇಲೆ ನೀನು ರಾಣಿ ಆಗಕ್ಕೆ ಸಾಧ್ಯ. ರಾಜ ಇಲ್ಲದೇ ರಾಣಿ ಬರೋಕ್ಕೆ ಸಾಧ್ಯ ಇಲ್ಲ. ಇದನ್ನು ಅವರು ಅರ್ಥ ಮಾಡ್ಕೋಬೇಕು. ಯಾರು ನಿಮ್ಮ ಪಾರ್ಟ್ನರು ಅರ್ಥ ಮಾಡ್ಕೋಬೇಕು. ನಿಮ್ಮನ್ನು ಸರ್ವೆಂಟ್ ಥರ ನೋಡಿದ್ರು ಅಂದರೆ ಅವಳು ರಾಣಿ ಆಗಕ್ಕೆ ಸಾಧ್ಯನೇ ಇಲ್ಲ. ಅವಳು ಸರ್ವೆಂಟು, ಅವನು ಸರ್ವೆಂಟೆ, ಇದೇ ಥರ ಆಗುತ್ತೆ. ಸೊ ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೋಬೇಕಾಗುತ್ತೆ. ಸೊ ಹಾಗಾಗಿ ಮತ್ತು ಇಲ್ಲಿ ಕೆಲವರು ಒಬ್ಬಂಟಿಯಾಗಿರೋಂಥವ್ರು ತುಂಬ ಆಸೆ ಪಡ್ತಾರೆ, ಒಬ್ಬಂಟಿಯಾಗಿ ಇರ್ತಾರೆ ಕೆಲವರು. ಅಂಥವ್ರು ಯಾರಪ್ಪ ಅಂತಂದರೆ ಈ ಸಿಂಹ ಲಗ್ನದವರು, ಒಂಟಿಯಾಗಿರೋಂಥವ್ರು. ಇವ್ರಿಗೆ ಯಾವುದೇ ಅಂಥ ಇಂಟ್ರೆಸ್ಟ್ಗಳು ಅಷ್ಟೊಂದು ಇರೋದಿಲ್ಲ. ಮತ್ತು ಈ ಯಾವುದು ಈ ಶನಿಯ ಲಗ್ನಗಳಾಗಿರ್ಬೋದು, ಮತ್ತು ಏನಾದರೂ ಲಗ್ನಾಧಿಪತಿ ಒಂಟಿಯಾಗಿದ್ದರೆ, ಲಗ್ನಕ್ಕೆ ಲಗ್ನಾಧಿಪತಿ ಲಗ್ನ ಭಾವಕ್ಕೆ ಯಾವುದೇ ಗ್ರಹಗಳ ಸಂಬಂಧ ಇಲ್ಲದೇ ಇದ್ದರೆ ಅವರು ಒಂಟಿಯಾಗಿರೋದಕ್ಕೆ ಆಸೆ ಪಡ್ತಾರೆ ಅಂತ ಹೇಳ್ತೀವಿ. ಆದರೆ ಈ ಮಿಥುನ ಲಗ್ನ, ಈ ಮಿಥುನ ಲಗ್ನ, ಕನ್ಯಾ ಲಗ್ನ ಅಥವಾ ಶುಕ್ರನ ಲಗ್ನಗಳು ಯಾವುವು, ವೃಷಭ ಲಗ್ನ ಅಥವಾ ತುಲಾ ಲಗ್ನ, ಮತ್ತು ಈ ಗುರುವಿನ ಲಗ್ನ, ಮೀನ ಲಗ್ನ ಮತ್ತು ಧನರು ಲಗ್ನ, ಇವರು ಯಾವಾಗಲೂ ಇನ್ನೊಬ್ಬರ ಆಸರೆನ ಬಯಸೋರಾಗಿರ್ತಾರೆ. ಒಂಟಿಯಾಗಿರೋದಕ್ಕೆ ಇಷ್ಟಪಡೋದಿಲ್ಲ, ಜೋಡಿ ಬೇಕು ಅಂತ ಒಂದು ಮನೋಭಾವ ಇರುತ್ತೆ. ಮತ್ತು ಸೆಕೆಂಡ್ ಒಪಿನಿಯನ್ ತಗೊಳ್ಳೋವಂಥವ್ರಾಗಿರ್ತಾರೆ. ಸೊ ಹಾಗಾಗಿ ಇವ್ರ ಜೊತೆಗೆ ಯಾರಾದರೂ ಬೇಕು ಅನ್ನುವಂತಹ ಒಂದು ಮನೋಭಾವದವರಾಗಿರ್ತಾರೆ. ಸೊ ಹಾಗಾಗಿ ಈ ಲಗ್ನದವರು ಹೆಚ್ಚಾಗಿ ಇನ್ನೊಬ್ಬರ ಡಿಪೆಂಡ್ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗೋದು ಅಥವಾ ಪಾರ್ಟ್ನರ್ ಆಸೆಗಳನ್ನು ಇಟ್ಕೊಂಡಿರೋಂತಹ ಲಗ್ನಗಳು ಇವುದಾಗಿರ್ತವೆ. ಮತ್ತು ಈ ಲಗ್ನಗಳು ಯಾವ ಥರಪ್ಪ ಅಂತಂದರೆ, ಇವರು ಒಂದು ವೇಳೆ ಮದುವೆ ಆಗಲಿಲ್ಲ ಅಂತಂದ್ರೂ ಅವ್ರ ಮೇಲೆ ಆಸೆಗಳನ್ನು ಇಟ್ಕೊಳ್ಳೋದು, ಅವ್ರ ಮೇಲೆ ಡಿಪೆಂಡ್ ಆಗೋವಂಥದ್ದೆಲ್ಲ ಆಗ್ತಾ ಇರುತ್ತೆ. ಇದೆಲ್ಲ ವಿದೇಶದಲ್ಲಿ ಜಾಸ್ತಿ ನಡೆಯುತ್ತೆ. ನವಾಂಶದಲ್ಲಿ ಇನ್ನೂ ಅನೇಕ ವಿಷಯಗಳಿದ್ದಾವೆ. ಸೊ ಅನೇಕ ವಿಚಾರಗಳನ್ನು ನಾವು ನವಾಂಶದಲ್ಲಿ ನೋಡ್ಬೋದು. ಸಂಗಾತಿಯ ಆಯಸ್ಸು, ಸಂಗಾತಿಯ ಹುಟ್ಟುಗುಣ ಏನು, ಮತ್ತು ಅವ್ರು ಏನು ಎಕ್ಸ್ಪೆಕ್ಟೇಷನ್ ಮಾಡ್ತಾರೆ ಮದುವೆಯಿಂದ, ಅವ್ರಿಗೆ ಏನು ಬೇಕಾಗುತ್ತೆ ಅವ್ರಿಗೆ, ಮತ್ತು ಅವರ ಒಂದು ಯೋಚನೆಗಳು ಏನಿದೆ ಮದುವೆ ಬಗ್ಗೆ ಅನ್ನೋದನ್ನು ಸಹ ನವಾಂಶದಿಂದ ತಿಳ್ಕೊಬೇಕಾಗುತ್ತೆ. ಮತ್ತು ಅವರ ಒಂದು ಇಂಟ್ರೆಸ್ಟ್ ಎಷ್ಟಿದೆ ಮದುವೆ ಬಗ್ಗೆ, ಆಮೇಲೆ ಅವರು ಎಕ್ಸ್ಪೆಕ್ಟೇಷನ್ ಏನು ಮಾಡಿರ್ತಾರೆ ಮದುವೆ ಬಗ್ಗೆ, ಆಮೇಲೆ ಅವರ ಆಲೋಚನೆಯಲ್ಲಿ ಮದುವೆ ಏನೆಲ್ಲ ಅವ್ರಿಗೆ ಸಾಥ್ ಕೊಡುತ್ತೆ, ಪಾರ್ಟ್ನರು ಅವರಿಗೆ ಹೇಗೆ ಸಾಥ್ ಕೊಡ್ತಾರೆ, ಪಾರ್ಟ್ನರ್ನ ಕ್ಯಾರೆಕ್ಟರ್ಗಳು ಕೆಲವೊಂದು ಗುಣಗಳು ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾವು ಅಂಶದಿಂದ ನೋಡ್ತೀವಿ. ಮತ್ತು ಮದುವೆ ಜೀವನ ಹೇಗೆ, ಫಸ್ಟ್ ಮ್ಯಾರೇಜಾ ಸೆಕೆಂಡ್ ಮ್ಯಾರೇಜಾ, ಇದೆಲ್ಲ ಬಂದ್ಬಿಟ್ಟು ನವಾಂಶ ಲಗ್ನ ಕುಂಡಲಿಯಲ್ಲೇ ನೋಡ್ಬೋದು. ಸೊ ಇದರಲ್ಲೆಲ್ಲ ಅವರ ಎಲ್ಲ ವಿಚಾರಗಳು ಗೊತ್ತಾಗುತ್ತೆ. ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಅನೇಕ ವಿಚಾರಗಳು ನವಾಂಶದ ಬಗ್ಗೆ ಮಾತಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.